5,000 ಕೊಟ್ರೆ ಬೇರೆ ಆಕೈತಿ.
ಏನು ಯಾರು?
101 ರೂಪಾಯಿ ಆಕಾಶನ್ನ ಕೊಟ್ಟಾಳವ್ರು. ಒಂದೇ ಸವಾಲ್.
ಆಕಾಶ್ ಅಣ್ಣ ಅವರು
ಅಣ್ಣ ನನಗ ಅಣ್ಣು, ನಿನಗ ಮಾವ.
ಮೈಲಾರಿ ಅಣ್ಣ ಅವರು.
ಏಯ್ ಕಾ ನಿನ ಕೇಶಬಾಯಿ, ಎಲ್ಲರಿಗೆ ಅಣ್ಣ ಅಣ್ಣ ಅಂದ ಮಠ ಸೇರ್ಸಾಕತ್ತೀರಿ.
ಆಕಾಶ್ ಅಣ್ಣ ಅವರು 101 ರೂಪಾಯಿ ಕಾಣಿಕೆ ಕೊಟ್ಟಾರ.
ಏಯ್ ಅವಿ ಮಾಮ ಅಣ್ಣ.
101 ರೂಪಾಯಿ ಕಾಣಿಕೆ ಕೊಟ್ಟಾರ. ಇನ್ನೂ ಕೊಡ್ಬೇಕನ್ಸಿದ್ರೆ ಮೈಲಾರಿ ಅಣ್ಣ ಫೋನ್ಪೇ ಮಾಡಿರಿ, ನಾ ಇಸ್ಕೋತೀನಿ.
ಅಣ್ಣ ಅಂದ್ರಿಲ್ಲ, ಓನ್ಲಿ ಮಾಮ. ಅದಕ್ಕೆ ಹೇಳ್ತ ಅಣ್ಣ, ಕಾಡಲ್ಲಿರೋ ಹುಲಿ ನಂಬು, ಈ ಮೇಕಪ್ ಹಚ್ಚೋ ಹುಡುಗ್ಯಾರ ನೊಟ್ಟ ನಂಬಡ ಅನ್ನೋದು ಎದಕ್ಕ?
ಏ ಮಾಮ, ಏ ಮಾಮ, ತಾ ಮಾಮ ನಾ ಕರೆಕತ್ತಿ.
ಏ ಅಣ್ಣ, 10 ರೂಪಾಯಿ ಚಿಲ್ಲರೆ ಕೊಡು ಹಂಗ.
ಅಲ್ಲ, 10 ರೂಪಾಯಿ 10 ರೂಪಾಯಿ ನಡೆಯಂಗಿಲ್ಲ.
ನಮ್ಮ ಕಡೆ ಮಾಮ ಅಂದ್ರೆ 10 ರುಪೀಸ್ ಓನ್ಲಿ.
ಹತ್ತ ಅಷ್ಟೇ ಲೆಕ್ಕ ಏನು?
ನಿನ್ನ ರೇಟ್ ಅಟ್ಟ ಐತಿ.
ಅಲ್ಲ, ನಿನ್ನ ಜೊತೆ ಇದ್ನೆಲ್ಲ ಸ್ವಲ್ಪ 10 ರೂಪಾಯಿ ರೇಟ್ ಬರಕತ್ತೈತಿ.
ಆರಾಮದಿಲ್ಲ. ಏನ್ ಡ್ಯಾನ್ಸ್ ಅಲ್ಲಿ ಯಪ್ಪ.
ಬಾಡ್ ನಿನ್ನ ನೋಡಕತ್ತೀನಿ ನಾನು.
ಅದ್ರ ಬಿಜಾಪುರ ಪ್ರೀತಿ ಅಂದಂಗೆಲ್ಲ ಹೆಚ್ಚು ಮಾಡ್ತಾನಪ್ಪ.
ಆತನಾಗತ್ತಿಲ್ಲ, ಕಡಿಬಿಡಿಕೆ ಮಾಡಿದಲ್ಲ.
ನನ್ನ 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 ಡ್ಯಾನ್ಸ್ ಮಾಡಿಸ್ಬೇಕಾರ 3 ದಿನ ವ್ರತ ಮಾಡ್ಯಾರ ಅವ್ರು.
ಏ ಭಾರಿ ಡ್ಯಾನ್ಸ್ ಮಾಡಿದಿರಿ ಕಡಿಬಿಡಿಕೆಗೆ ಡ್ಯಾನ್ಸ್ ಮಾಡೋಕೆ. ಏ
ಓಕೆ, thank you, ಧನ್ಯವಾದಗಳು. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡೆದಿಲ್ಲ ನಿಮ್ಮ ನಿಮ್ಮ ಮನೆದೇವ್ರ ರಾಣಿ.
ಚಪ್ಪಾಳೆ ಹೊಡೆದವ್ರು ನಿಮ್ಮ ಲವರ್ ಮ್ಯಾಗ ಅಣಿ.
ಆಕಾಶ್ ಬಂಟೂರ್ ಬಾ ಹುಲಿ, ನಮ್ಮ ಲೋಕಲ್ ಪ್ರತಿಭೆ, ಒಂದು ಗೀತೆ ಹಾಡ್ತಾರಂತ. ಬರ್ಲಿ ಒಂದ್ಸರಿ ನಮ್ಮ ಆಕಾಶ್ ಅವರಿಗೆ ಜೋರ ಚಪ್ಪಾಳೆ. ಮತ್ತೊಮ್ಮೆ ಮುಗಿದ ಎಲ್ಲ ತಾಯಂದಿರಿಗೂ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ
ಹಲೋ
ಬರ್ಲಿ ಇನ್ನೊಂದ್ಸರಿ ಜೋರ ಚಪ್ಪಾಳೆ. ಅಯ್ಯೋ ಲಕ್ಷ್ಮಿ, ನಿಮ್ಮ ಮಂದಿ ಸ್ವಿಚ್ ಆಫ್ ಆಗೈತಿ.
ಹಲೋ.
ಹಾ, ಏನೋ ಮಾಡ್ತಾನ ಬರ್ತಾನ.
ನಮ್ಮ ಹೆಣ್ಮಕ್ಳು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ ಅವ್ರಿಗೆ ಕೇಳಂಗ. ಒಂದ್ಸಲ ಸೌಂಡ್ ಹೆಂಗ ಬರ್ಬೇಕಂದ್ರ ನಾವು ರೊಟ್ಟಿ ಸೌಂಡ್ ಹೆಂಗ ಮಾಡ್ತೀವಲ್ಲ ಹಂಗ ಬರ್ಬೇಕು.
ರೊಟ್ಟಿ ಸೌಂಡ್ ಹೆಂಗೆ ಬರುತ್ತೆ?
ಟಪ್ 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 ಅಂತ ಹೇಳಿ.
ಕಂಗ್ರ್ಯಾಚುಲೇಷನ್.
ಹೌದಲ್ಲ? ಒಂದ್ಸಲ ಬರ್ಲಿ, ಒಂದ್ಸಲ ಜೋರಾಗಿ ಚಪ್ಪಾಳೆ ನಮ್ಮ ಹೆಣ್ಮಕ್ಳು.
ಇವ್ರು 4 ಮಂದಿ ಬಿಟ್ರು ಉಳ್ದಾರ, ಇವ್ರ ಸಂಬಂಧನ ಇಲ್ಲ ಇವ್ರು ನನಗೆ.
ಅಯ್ಯ, ಮತ್ತೆ ಏನ್ ಮಾಡೋದು ಅಲ್ಲಿ ಇಲ್ಲಿ ಅಲ್ಲಿ.
ಅವ್ರಂತೂ ದೂರ ಅದಾರ ಬಿಡ.
ಹಾ.
ಕಡೆಗೆ ಇಲ್ಲಿ ಒಂದು 5 ಮಂದಿ 6 ಮಂದಿ ಇರ್ತಾರೆ ಚಕ.
ಅಯ್ಯ ಅಕ್ಕ, ಅದಕ್ಕೆ ನಾ ಹೇಳಿಲ್ಲ, ನನ್ಗೆ ಅಸಹ್ಯ ಮಾಡ್ತಾರ.
ಚಂದಗ ಕೇಳೋದು ಒಂದು ರೀತಿ ನೀತಿ ಇರುತ್ತೆ. ಈಗ ನಮ್ಮದು ನೋಡು, ಬರ್ಲಿ ದೋಸ್ತುಗಳೇ ನೋಡ.
ಬರ್ಲಿ ನಮ್ಮ ಲೇಡಿ ಟೈಗರ್, ಬರ್ಲಿ ಸೌಂಡ್.
ಏಯ್ ಏನವ
ನಮ್ಮ ಲೇಡಿ ಟೈಗರ್ಸ್, ಹುಲಿ ಹುಲಿಗಳು ನಮ್ಮ ಹೆಣ್ಮಕ್ಳು.
ಅಂದ್ರ ಮತ್ತೆ ಇಲ್ಲಿ ಯಾಕದಾವ?
ಮತ್ತೆ ಎಲ್ಲಿರ್ಬೇಕಾಗಿತ್ತು?
ಯಾವ್ದಾರ ಕಾಡ್ನ್ಯಾಗ, ಜೂದಾಗ, ಜಂಗಲ್ನ್ಯಾಗ ಇರ್ಬೇಕು.
ಮತ್ ನೀವೇನ ಸಿಂಹ ಅದೀನಿ ಹುಲಿ ಅದೀನಿ ಹಂಗಂತ ಬಿಲ್ಡಪ್ ಕೊಡ್ತೀರಿ?
ಅಪ್ಪಿ ಇಲ್ಲದ ನೋಡಿ, ಇವು ಎಲ್ಲಿದ್ರು ಹುಲಿನ ಇವು. ಕಾಡ್ನ್ಯಾಗರ ಬಿಡು, ನಾಡ್ನ್ಯಾಗರ ಬಿಡು, ಊರಾಗರ ಬಿಡು, ಎಲ್ಲಾರ ಬಿಡು, ಹುಲಿ ಹುಲಿಗಳನ್ನ ಇವು.
ನೀವು ಹೊರಗ ಹುಲಿ ಇರ್ಬೇಕು, ಮನ್ಯಾಗ ಹೋದ್ರೆ ನೀವ್ ಏನಾಗ್ತೀರಿ ನಮಗ್ ಗೊತ್ತೈತಿ.
ಅಪ್ಪಿ ಆಧಾರ್ ಕಾರ್ಡ್ ಫ್ರೀ ಆಗೋಕಿನ ಮೊದಲು ಹೆದರ್ತಿದ್ವಿ, ಈಗ ಯಾರಿಗೆ ಹೆದರೋದಿಲ್ಲ ನಾವು. ಅದ ಪ್ಲಸ್ ಪಾಯಿಂಟ್ ನಮಗಾಗೈತಿ, ನಿಮಗಲ್ಲೇ ಹೋದ.
ಯಾಕೆ ಹೆದ್ರಂಗಿಲ್ಲ? ಯಾಕ?
ನೀವು ಆಧಾರ್ ಕಾರ್ಡ್ ಫ್ರೀ ಇದಾವಂತ ಇತ್ತಾಗ ಹೊಕ್ಕಿರ, ಹಂಗ ನಮ್ಮ ಮಾಜಿಲ್ಲವರಿಗೆ ಆಧಾರ್ ಕಾರ್ಡ್ ಫ್ರೀ ಇದಾವಂತ ಅವ್ರ ಇತ್ತ ಬರ್ತಾರೆ.
ಹೌದು. ಏ ಅಣ್ಣ, ನೀ ಎಷ್ಟ್ ಖುಷಿ ಹೋಗ್ಯಪ್ಪ, ಚಲೋ ಆಯ್ತಲ್ಲ.
ನಮಗ ನಿಮಗೆ ಎಷ್ಟು ಅನುಕೂಲ ಆಗೈತಿಲ್ಲ ಗೊತ್ತಿಲ್ಲ, ನಮಗ ದೊಡ್ಡ ಅನುಕೂಲ ಆಗ್ಬಿಡೈತಿ ಈಗ. ಈಗ ಇನ್ನೊಂದು ಗೊತ್ತೇನ, ಮೊದಲ ಲವರ್ಶಿಪ್ ಫೋನ್ ಹಚ್ಚೆ ಲಘು ಬರ್ತಿಲ್ಲ, ಬಸ್ ಇಲ್ಲ, ಇದು ಬಸ್ ಚಾರ್ಜಿಗೆ ರೊಕ್ಕಿಲ್ಲ ಅಂತ.
ಏನದು?
ಈಗ ಹಂಗಿಲ್ಲ, ಅರ್ಧ ದಾರಿನೇ ಬಂದ್ಬಿಡು, ಹೆಂಗೋ ಆಧಾರ್ ಕಾರ್ಡ್ ಫ್ರೀ, ದೊಡ್ಡ ಅನುಕೂಲ ಆಗ್ಬಿಡೈತಿ ಈಗ ಅದು.
ಹಾ. ಏ ನಾವೇನ್ ಆ ಕಡೆ ಹೋಗಂಗಿಲ್ಲ, 3 ದಿವಸ ಅಷ್ಟ ನಾವು. ಪಾಪ.
2000 ಬರುತ್ತ ನಿನಗೆ?
ಆ ಏ ಬರುತ್ತಲ್ರಿ, ತಿಂಗಳ ತಿಂಗಳ ಬರುತ್ತಾ?
2000 ಬರುತ್ತ? ಇಲ್ಲಿ ಯಾರ್ಯಾರಿಗೆ 2000 ಬರುತ್ತೆ ಕೈ ಎತ್ರಿ ಅವ?
ಆ ನಾಡಲ್ಲಿ ಎಲ್ರಿಗೂ ಬರ್ತೈತಿ, ಬಟ್ ನಾವ್ ಹೇಳಂಗಿಲ್ಲ ಅಷ್ಟ.
ಅಲ್ಲ, ಯಾರಿಗೆ ಬರೋದಿಲ್ಲ ಇಲ್ಲಿ,
ಎಲ್ಲರಿಗೂ ಬರ್ತೈತಿ.
ಯಾರು ತೊಗೊಳೋದಿಲ್ಲ 2000. ತೊಗೊಂಡು ಕೈ ಎತ್ತಲಿಲ್ಲ ಅಂದ್ರೆ ಕೈ ಚೋಳ್ ಕಡಿತಾವ ಮತ್ತ.
ಆ ನಮ್ಮ ಹೆಣ್ಮಕ್ಳ 2-2 ಸಾವಿರ ರೂಪಾಯಿ ತಗೊಂಡ್ರಿಲ್ಲ? ಹಾ ತಗೊಂಡ್ರ.
ಆಯಿ ನೀ ತೊಂದಿರಿ ಇಬ್ರು, ಎಷ್ಟು ಜೋಡಿ ಮ್ಯಾಗ ಕೂತೀರಿ ಯಾವ ಅಕ್ಕ ತಂಗಿ ಅಲ್ಲೋಡು. ಅಂದ್ರೆ ಒಂದ್ ತೊಂದ್ರೆ ಒಂದು ಫ್ರೀ ಏನ?
ಏ
ಓಕೆ
ನಮ್ಮ ಅಜ್ಜ ಅದಾನ ಅಂತ ಹೇಳ. ಹಾ
ಅಪಿ, ಅಜ್ಜಗೆ ಬ್ಯಾಸರಾಗೆ ಮುಂದ್ ತಂದು ಕುಂದ್ರಿಸ್ಯಾನ. ಕಡೆಗೆ ಮೈಲಾರಿ ಬರ್ತಾನೆ ಮತ್ತು ಕಡೆಗೆ ಅವನಾರ ತೊಂದು ಹೊಲೆ ಹತ್ತಾಗತ್ತಾನ.
ಅಯ್ಯೋ ನಮ್ಮ ಅಜ್ಜ ಇಟ್ಟು ಕ್ಯೂಟ್ ಕ್ಯೂಟ್ ಆಗತ್ತಾಳ, ನೀನು ಬೀಳೋ ಮಾತೆ.
ನಿನಗೆ ಒಂದು ಗಂಡ ನೋಡಿ ನೋಡು, ಅಲ್ಲಿ ತಲೆ ಮ್ಯಾಗ ವಸ್ತ್ರ ಕೊಕ್ಕೋತ ನೋಡು.
ಅಯ್ಯೋ ಮಾವ, ನೀ ಏನ್ ಹಚ್ಕೋಬೇಡ, ಸುಮ್ಮಿರು. ನೀ ಯಾಕೆ ಅಲ್ಲೇ ಹೋಗ್ ಕುಂತಿ?
ಎಲ್ಲರೂ ಮಾವ ಅಂದಂದ ನಮ್ಮ ಕಾಕನ್ ತಲೆ ನೋಡಲ್ಲಿ ಟೈಲ್ಸ್ ಕಲ್ಲಾಗೈತಿ.
ಮಾವ ನೀ ಈಗ ಇಟ್ಟು ಕ್ಯೂಟ್ ಹೀರೋ ನಂಗದಿ.
ಏ ಈಗ ಹಿಂಗದ, ನಾ ವಯಸ್ಸಿನ ನೋಡ್ಬೇಕಿತ್ ನೀ, ಯಾ ಗಾಡಿ ಉಳ್ದಿಲ್ಲ, ಅಟ್ಟು ಉಡಾಳಿದ್ದ ಅತ್ತ ಅರ್ಥ.
ಆ ನಾಕ್ ನಾಕ ನಾಕ್ ನಾಕು ಹುಡುಗಿಯರು.
ಏನು ಯಾರಿಗೆ ಗೊತ್ತ? ಅವನ್ ಗೊತ್ತ, ನಿನಗೆ ಗೊತ್ತ?
ಮಾವ ನೀ ಸುಳ್ಳು ಹೇಳ್ಬೇಡ, ಮತ್ ನಿನ್ ತಲೆ ಆಣಿ ಮಾಡಿ ಹೇಳು.
ಆತ ಕರ್ಕೊಂಬ ಹೋಗು.
ಮಾವ ಬಾ ಇಲ್ಲಿ, ನಿನಗೊಂದ್ 2 3 4 ಕ್ವಶನ್ ಕೇಳ್ತೀನಿ, ಹೇಳಬೇಕು ನೀ.
ಹಾಂ ಕೇಳಿ, ಇಲ್ಲೇ ಕೇಳಿ ಹೇಳ್ತಾನ.
ಮಾವ, ನಮ್ಮ ವಯಸ್ಸಿನಾಗ ಎಷ್ಟ್ ಹುಡುಗಿಯರು ಮೇಂಟೈನ್ ಮಾಡಿ?
ಹಾಂ, ನಿನ್ನ ವಯಸ್ಸಿನಾಗ ಅವ ನೀ ಎಲ್ಲಿದ್ದೆ ಅವಾಗ?
ಅಲ್ಲ, ಅವ್ರ ವಯಸ್ಸಿನಾಗ ನಾ ಈ ಏಜ್ನಾಗ ಅದೀನಲ್ಲ, ಅವಾಗ ಅವ್ರಿದ್ದಾಗ.
ಆತಪ್ಪ, ಈಗ ಅವನು ಕೇಳ್ತಲ್ಲ, ನೀ ಎಷ್ಟು ಮೇಂಟೈನ್ ಮಾಡಿ ಈಗ? ಯಾಕೆ ವಯಸ್ಸ?
ಇಲ್ಲಪ್ಪ, ನಮ್ಮ ಹೆಣ್ಮಕ್ಳು ಆ ಥರ ಎಲ್ಲ ಮಾಡಂಗಿಲ್ಲ ನಾವು.
ಆ ಓಹೋ, ನಿನ್ನವನು ಬೂದು ಮುಚ್ಚಿದ ಕ್ಯಾಂಡ ನೀವು.
ಬಾ ಸೂಕ್ಷ್ಮಿ ನಾವು, ಒಬ್ಬರಿಗೆ ಆ ಥರ ಎಲ್ಲ ಮಾಡಂಗಿಲ್ಲ ನಾವು.
ಅದಕ್ಕೆ ನಾವು ಹುಡುಗರಿಗೆ ಹೇಳ್ತೀನ, ಒಂದು ಹುಡುಗಿ ಹಿಂದೆ ಬೆನ್ನು ಹತ್ತದ, ಒಂದು ಎಕರೆ ಹೊಲದಿಂದ ಬೆನ್ನು ಹತ್ತು ದೋಸ್ತ.
ನಾವು ಏನದು? ಹಾ
ಒಂದು ವರ್ಷದಾಗ 10 ಹುಡುಗಿಯಾರ ನಿನ್ನ ಹಿಂದೆ ಬೆನ್ನು ಹತ್ತಾರ. ಮತ್ತ
ಅಯ್ಯೋ, ಈ ಮುಸುಡಿಗೆ ಒಳಗೆ ನಾವ್ ಬೆನ್ ಹತ್ತುವೆ,
ಬೇಕಾದಾಗ ಮಾವ.
ನಾವು ಇವರಿಗೆ ಬೆನ್ ಹತ್ತುದೆ.
ಆಹಾ,
ನೋ ವೇ, ನಾ ಡಾಕ್ಟ್ರ್, ಇಂಜಿನಿಯರಿ, ಪೊಲೀಸ್ಗ ಇಂಥವ್ರಿಗೆಲ್ಲ ಮದುವೆ ಆಗ್ತೀವಿ ನಾವು.
ಹೊಟ್ಟಿಗೆ ಏನ್ ತಿಂತೀರಿ ನೀವು?
ಏಯ್!
ಏಯ್,
ಏ ಯಾರು?
ಏನು ಗ್ಯಾಪ್ನ್ಯಾಗ ಕೊಟ್ಟೆವಣ, ಕೇಳಿಸಿಲ್ಲದ ನಿನಗೆ ಕೇಳಿಸಿಲ್ಲದ ನನಗೆ ಕೇಳಿ.
ಆ? ಏಯ್!
ಡಾಕ್ಟರ್ ಇಂಜಿನಿಯರಿಂಗ್ ಮದುವೆ ಅಕ್ಕಿವಲ್ಲ, ಹೊಟ್ಟಿಗೆ ಏನ್ ತಿಂತಿ ಅಂದ್ರೆ.
ಏ ಇಲ್ಲ.
ಆ ಕಾಕ ತಡಿ,
ಹಾ ಹಾ ಹಾ
ಬ್ಯಾಂಕ್ ಕಾಕನಿ. ಅವ ಏನ್ ಹೇಳಿದ್ ಗೊತ್ತಂಗ ಕಾಕ?
ಹಾ
ಅಡವ್ಯಾಗ ಅಡಿಕೆ ಹೊಡೆದ್ರ ಅಡವಿ ಪಾಲು, ಬೋಳೆಗಾವದಾಗ ಆ ಮುದುಕೋಗ್ ಮಡಿವಿ ನಿನ್ನ ಮದುವೆ ಮಾಡಿದ್ರಿ ಈ ಮಂದಿ ಪಾಲ್ನಿ.
ಹಾ. ಅಯ್ಯ ಏ
ಅಂದ್ರ ಅವ ಏನಂತ, ಏ ಅವ ಕಾಕ ಯಾಕೆ ರೋಚಿಗೆದ್ದಾನ ಹೇಳ, ಲಘು ಮದುವೆ ಮಾಡ್ರಿ ಅವಂಗ ನೀಗ್ಲಿಕ್ ನಾ ಅದೇನ್ ಹಿಂದ ಅತ್ತಾನವ.
ಹಾ. ಏ! ನನ್ನ ನಿನ್ನ ನಾವು ಆಚೆ ಬಂದ್ಲದ ಇಬ್ರಿಗೆ ತೌಡ್ ತೆಗಿತಾಳ, ಮನೆಗೆ ಸೇರ್ಸ್ಕೊಳಂಗಿಲ್ಲ.
ಏಯ್ ದಂಡಿಗೆ ಹೆದರಿಲ್ಲ, ದಾಳಿಗೆ ಹೆದರಿಲ್ಲ, ಆಧಾರ್ ಕಾರ್ಡ್ ಫ್ರೀ ಇದ್ದಾರಿಗೆ ಹೆದರ್ತೀವ ಕಾಕ ನಾವ. ನೋಡಲ್ಲಿ ಅವ ಮೆಕ್ಕೆ ನಿಂತಾನೆ ಅವ.
ನೀವು ಆಮೇಲೆ ಮನೆಗೆ ಹೋಗು.
ಇವತ್ತು ಒಟ್ಟು ಅವ ಡಿಸೈಡ್ ಮಾಡ್ಯಾನ ಬಾವು ಕಾಣಿಸ್ಬೇಕತ್ತ.
ಎಷ್ಟ್ ಆಸೆ ನೋಡ ನಮ್ಮ ಅಜ್ಜಿಗ.
ಓಕೆ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಮ್ಮ ಆಕಾಶ್ ಅವರು ಲೋಕಲ್ ಪ್ರತಿಭೆ. ಮೈ ಕೊಡ, ಏಯ್ ಅವಿ ಕೊಡು, ಕಂಗ್ರಾಚುಲೇಷನ್ ಹೇಳು.
ಏ ಎಗ್ರಾಸ್ತಿತ್ತು ಒಪ್ಪನ.
ಉಪ್ಪು ಹಚ್ಕೊಡ್ತೀರಿ ನಡಿತೈತಿ.
ಆ ಈ ಕಾರ್ಯಕ್ರಮ ಮುಗ್ದಿಂದ ನೀವಿಬ್ರು ಭೇಟಿಯಾರಿ,
ಎದಕ್ಕೆ
ಫೋನ್ ನಂಬರ್ ಕೊಡ್ತೀನಿ ನಿಮಗೆ.
ನೀ ನಮ್ಮನೆ ಬರಿಗೆಟ್ಟು ಅಂತೀನಿ ನಾನು.